ಸುಲಭದಲ್ಲಿ.
ಅಭಿಮನ್ಯುಗೆ ನಿಮ್ಗೆ ಹೇಗೆ ಐಡಿಯಾ ಬಂತು ಸರ್ AK47 ಅಂತ ಹೆಸರಿಡಬೇಕು ಅಭಿಮನ್ಯುಗೆ?
ಅಭಿಮನ್ಯು ಆ್ಯಕ್ಚುಲಿ ಅಭಿಮನ್ಯು ಅಂತ ಹೇಳಿದರೆ ಪ್ರತಿಯೊಂದು ಕಾರ್ಯಾಚರಣೆಯಲ್ಲೂ ಅದೊಂಥರ ಧೈರ್ಯಶಾಲಿ, ಶಕ್ತಿಗಿಂತ ಯುಕ್ತಿಯ ಮೇಲು ಅಂತ ಹೇಳ್ತೀವಲ್ಲ, ಆ ಶಕ್ತಿಗಿಂತ ಯುಕ್ತಿಯ ಮೇಲು ಅಂತ ಹೇಳುವಂಗೆ ಅದು ಕಾಡಾನೆ ಎಂಥದೇ ದೊಡ್ಡದಿರಲಿ ಇದರಲ್ಲಿ ಇದೊಂದು ನುಗ್ಗುವ ಒಂದು ಆ ತಾಕತ್ತುಂಟಲ್ಲ, ಆ ತಾಕತ್ತಲ್ಲಿ ಅಭಿಮನ್ಯು ಚಕ್ರವ್ಯೂಹನ ಭೇದಿಸಿದಂಗೆ, ಚಕ್ರವ್ಯೂಹಕ್ಕೆ ನುಗ್ಗಿದಂಗೆ ಇದು ನುಗ್ಗುತ್ತದೆ, ಮೇಲೆ ಬೀಳ್ತದೆ. ಇದರಲ್ಲಿ ಯಾವುದೋ ಒಂದು ಕ್ಯಾಪ್ಚರಿಗೆ ಹೋದಾಗ ನೆನಪಾಗ್ತಾ ಇಲ್ಲ ನನಗೆ, ಕ್ಯಾಪ್ಚರ್ ಹೋದಾಗ ಎರಡು ಆನೆಗಳು ಒಟ್ಟಿಗೆ ಇರೋದು ನಮ್ಗೆ ಗೊತ್ತಾಗಲಿಲ್ಲ. ಒಂದು ಆನೆ ಅಂತೇಳಿ ಬಿದ್ದುಬಿಟ್ಟು ಎರಡು ಆನೆ ಬಂದುಬಿಡ್ತು. ಎರಡು ಆನೆ ಬಂದಾಗ ಎಕ್ದಮ್ ಆನೆ ಬಿದ್ದೇ ಬಿಡ್ತು. ಎರಡು ದೊಡ್ಡ ಆನೆಗಳೇ, ಎರಡು ದೊಡ್ಡ ಆನೆಗಳ ಮೇಲೆ ಬಿದ್ದುಬಿಡ್ತು. ಇದಕ್ಕೆ ಒಂದು ಹೊಡಿತು, ಅದಕ್ಕೊಂದು ಹೊಡಿತು. ಇದರಲ್ಲಿ ಪುನಃ ಮತ್ತೊಂದು ಬಂದಾಗ ಅದಕ್ಕೂ ಏಕ್ದಮ್ ಅದಕ್ಕೂ ಹೊಡಿತು. ಒಂದು ಕಾಲು ಕೀಳ್ತು, ಅದರ ಒಂದಾಗೆ ಇನ್ನೊಂದು ಕಾಲು ಕೀಳ್ತು. ಅಷ್ಟರವರೆಗೆ ನಾನು ಔಷಧಿ ಗೋವಿಂದ ಔಷಧಿ ಹೊಡೆದೆ. ಸೊ ಅದು ಈಗ ಹೇಳುವಾಗ ಆಗ ಇದ್ದದ್ದು ಈಗ ರೈಫಲ್ಗಳಲ್ಲಿ ಈಗ AK-47 ಅಂತ ಈ ಟೆರರಿಸ್ಟ್ಗಳ ಕೈಯಲ್ಲಿ, ಪಾಕಿಸ್ತಾನಿಯವ್ರ ಕೈಯಿಂದ AK-47 rifle ಇತ್ತು, ಇದಿತ್ತು ಅಂತ ಹೇಳ್ತಾ ಇದ್ದರು. ಸೊ ಹಂಗೆ ಆಗ ಇದ್ದ ಒಂದು ಹೆಸರು ಒಂದು AK-47 ಹಂಗೆ ಅಂತ ಹೇಳಿದಂಗೆ, ಹಂಗೆ ಒಂದು AK-47 10-12 ಜನಕ್ಕೆ ಒಂದೇ ಸತಿ ಡಗ ಡಗ ಅಂತ ಹೊಡಿಬೋದು. ಹಾಗೆ ಈ ಎರಡು ಆನೆಗಳನ್ನು ಒಂದೇ ಬಿದ್ದಿದ್ರಲ್ಲಿ ಎರಡು ಟಸ್ಕರ್ಸ್ ಬಿದ್ದಾಗ ಇದು ಅದು ಮುಖ ಕೊಟ್ಟು ಎದುರಿಸಿದ್ದಕ್ಕೆ ಆಗ ನಾನು ಹಾಗೆ ನಂದೊಂದು ಎಂಥ ನಿಕ್ ನೇಮು ಅಂತೇಳಿ ಹೇಳಿದಂಗೆ ಇದೊಂದು AK-47 ಅಂತೇಳಿ
ಹೌದು ಸರ್, ಅದು ಆನೆ ಅದೇ ಥರ AK47 ಥರನೇ ಎಲ್ಲ ಕಡೆ ಮುನ್ನುಗ್ಗುತ್ತೆ.
ಎಲ್ಲ ಕಡೆ ಮುನ್ನೋಗ್ತದೆ ಅಂತ ಹೇಳಿ.
ಆದರೆ ಎಷ್ಟು ಕ್ಯಾಪ್ಚರಿಂಗ್ ಮಾಡಿದೆ ಸರ್ ಅರೌಂಡು ಇಲ್ಲಿ ತನಕ?
ಇಲ್ಲಿ ತನಕ ಸುಮಾರು ಒಂದು 200 ಆನೆದ ಮೇಲೇನೆ, ಅದು ಮೇಲೇನೆ.
200 ಆನೆ ಎದುರ್ಕೊಂಡು ಯಾವುದು ಆನೆಗೆ ಇದು ಕೊಟ್ಟು ಇದು ಮಾಡಿಲ್ಲ.
ಇಲ್ಲ, ಹಾಂ, ಅಂದ್ಕೊಂಡು ಎದುರು ಹಿಮ್ಮೆಟ್ಟೋದಿಲ್ಲ. ಅದಕ್ಕೆ ಶಕ್ತಿ ಅನ್ನೋದಕ್ಕಿಂತ ಇನ್ನು ಯುಕ್ತಿ ಗೊತ್ತಿದೆ ಅದಕ್ಕೆ. ಅದರಲ್ಲಿ ಭಾಳ ಯುಕ್ತಿ ಇದೆ. ಅದನ್ನು ನೀವು ಇನ್ನೂ ಚೆನ್ನಾಗಿ ಅಬ್ಸರ್ವ್ ಮಾಡಿದರೆ ಅದೀಗ ಒಂದು ಕಾಡಾನೆ ಬರ್ತಾ ಇರುವಾಗ ಅದು ಕೊಂಬಲ್ಲಿ ಕೋಡು ಕೊಟ್ಟು ಮುಖ ಕೊಟ್ಟು ಹೋಗ್ತದೆ, ಬಟ್ ಅದು ಸೊಂಡಿಲ ಕೆಳಗೆ ಒದ್ದಾಡ್ತಾ ಇರ್ತದೆ. ಅಕಸ್ಮಾತ್ ಅದು ಇದಕ್ಕೇನಾದರೂ ಇದನ್ನು ಓವರ್ ಪವರ್ ಮಾಡ್ತದೆ ಅಂತ ಹೇಳುವಂಥ ಇದು ಬಂದಾಗ ಸೊಂಡಿಲದ ತುದಿನ ಗೊತ್ತೇ ಆಗೋದಿಲ್ಲ. ಹಿಡಿದು ಸೊಂಡಿಲು ಭಾಳ ಸೆನ್ಸಿಟಿವ್ ಆನೆಗಳು. ರಾತ್ರಿ ಇದರ ಮಲಗಿದ್ರು ಬಾಯಿಯೊಳಗಡೆ ಸೊಂಡ್ಲು ಹಾಕೊಂಡು ಮಲಗ್ತವೆ, ಇಲ್ಲ ಅಂದರೆ ಮೇಲೆ ಎತ್ತಿಟ್ಕೊಂಡು ಮಲಗ್ತದೆ. ಇದರಲ್ಲಿ ಆ ಸೊಂಡಿಲು ತುದಿನ ಹಿಡಿದು ಬಿಟ್ಟು ಗೊತ್ತಿಲ್ಲದೆ ಕಚ್ಚಿಬಿಡ್ತದೆ. ಇದು ಬಾಯಿಗಳದು ಬಿಟ್ಟುಬಿಡ್ತದೆ. ಎಂಥ ಆನೆ ಆದರೂ ಸೊಂಡಿಲು ತುದಿ ಕಚ್ಚುವಾಗ ಅದಕ್ಕೆ ಮೇವು ಫೀಡು ತಗೊಳ್ಳೋಕ್ಕೆ ಸೊಂಡಿಲು ಮುಖ್ಯ ಇದಲ್ವಾ ನಮಗೆ. ಕೈ ಊಟ ಮಾಡಲಿಕ್ಕೆ ಈಗ ಕೈ ಇಲ್ದೋದ್ರೆ ನಾವು ಹೆಂಗೆ ಊಟ ಮಾಡೋದು, ಹಾಗೆ ಆ ಸೊಂಡಿಲು ಭಾಳ ಬಹು ಉಪಯೋಗಿ. ಸೊ ಹಾಗೆ ಇದಕ್ಕೆ ಆ ನ್ಯಾಕ್ ಗೊತ್ತಿದೆ, ಇವನು ಎಷ್ಟೋ ಜೋರಿದ್ದರು ಇವನು ಯಾವ ರೀತಿ ನಾನು ಬಗ್ಗಿಸ್ಬೇಕು ಅಂತ ಹೇಳೋ ಒಂದು ನ್ಯಾಕ್ ಅದ್ರ ಕೈಲಿದೆ ಆನೆ.
ನಿಮ್ಗೆ ಯಾವ ಥರ ಅಭಿಮನ್ಯು ಕಾಪಾಡಿರೋ ಘಟನೆ ಏನಾದ್ರು ಇದೆ ಸರ್ ಕ್ಯಾಪ್ಚರಿಂಗಲ್ಲಿ?
ಕ್ಯಾಪ್ಚರಿಂಗಲ್ಲಿ ಸುಮಾರು ಸಲ ಇದು ಆಗಿದೆ, ಸುಮಾರು ಸಲ ಆಗಿದೆ. ಇದರಲ್ಲಿ ಮುನ್ನುಗ್ತದೆ ಅದು, ಯಾವ ಇದರಲ್ಲೂ ಬಿಟ್ಟು ಕೊಡೋದಿಲ್ಲ ಆನೆ. ಅದು ಹಿಮ್ಮೆಟ್ಟದಲ್ಲಿ ಈಗ ನಾವು ಮಾಗಡಿಯಲ್ಲಿ ಒಂದು ಸತಿ ಆನೆ ಹಿಡಿಯುವಾಗ ಹಾಗೆ ಒಂದು ಆನೆ ಇತ್ತು ಅಷ್ಟೇ. ಕೊನೆಗೆ ಅದು 2 ದಿವಸ ನಮ್ಮನ್ನು ತಪ್ಪಿಸ್ತು. ಮೂರನೇ ದಿವಸ ಪುನಃ ನಾವು ಇದಾದಾಗ ಒಂದು ಬೆಳಿಗ್ಗೆ ಒಂದು 10:30 ಗಂಟೆಗೆ ದಾಟಿದ್ವು. ದಾಟಿ ಹೋಗಿ ಒಂದು ಹಳ್ಳ, ನಾವು ಹಿಂಗೆ ಮೇಲೆಯಿಂದ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಒಣಗಿದ ಕೆರೆ, ಬತ್ತಿದ ಕೆರೆ ಅದು. ಆ ಕೆರೆ ಒಳಗಡೆ 2 ಆನೆ, ಆಗ 2 ಇರೋದು ನಮಗೆ ಆಗ ಕಂಡಿದ್ದು ಗೊತ್ತೇ ಇಲ್ಲ, ಅಷ್ಟರವರೆಗೆ ಇದ್ದಿದ್ದೇ ಒಂದೇ. ನಾವು 2 ದಿವಸ ಸುತ್ತಿದ್ದು ಒಂದು ಆನೆ ಹಿಂದೆ. ಈ ಮೂರನೇ ದಿವಸ ಇದ್ದು ಕಾಡು ಒಳಗಡೆಯಿಂದ ಹೊರಗೆ ದಾಟುವಾಗ ಈ 2 ಆನೆ ಜೊತೆ ಸೇರಿಕೊಂಡದ್ದು, ಇನ್ನೊಂದು ಟಸ್ಕರು ಸೇರಿಕೊಂಡದ್ದು ಗೊತ್ತಿಲ್ಲ. ಎರಡು ಈಗ ಹಳ್ಳದಲ್ಲಿ 2 ಕೋಡೆ ಎತ್ಕೊಂಡು ನಮ್ಮನ್ನು ಕಾಣುವಾಗ ಹಿಂಗೆ ನಿಂತಿದೆ, ಎರಡು ಮೇಲೆ ಬೀಳೋಕ್ಕೆ. ಇದರಲ್ಲಿ ನಾವು ಹಳ್ಳಕ್ಕೆ ಇಳಿಬೇಕು, ಅದು ನಮಗೆ ಅಡ್ವಾಂಟೇಜ್ ಕಡಿಮೆ. ಅದು ಇದು ಇಳಿಬೇಕು ಹಿಂಗೆ. ಇದು ಇವನು ಇಡೀ ಇಡೀ ನೋಡೋಣ ಈಗ ಏನು ಮಾಡೋದು, ಯಾವುದಾದ್ರೂ ಫೈರ್ ಮಾಡಿ ಅದನ್ನು ಓಡಿಸೋದ, ಗಾಳಿಗೆ ಗುಂಡೊಡೆದು ಅದು ಓಡೋಗ ಹೊಡಿಯೋದ ಏನೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರು. ಈ ಆನೆ ಕಾಲು ಕರೀತಾ ಉಂಟು, ಇದು ಇವನು ಹಿಡಿತಕ್ಕೆ ಸಿಗ್ತಾ ಇಲ್ಲ. ವಸಂತ ಎಷ್ಟು ಹಿಡಿದ್ರು ಇಲ್ಲ, ಇದು ಎಳಿತಾ ಉಂಟು ಆನೆ ಇದರಲ್ಲಿ. ಅಲ್ಲಿಂದ ಹೆಂಗೋ ಅರ್ಧಕ್ಕೆ ಇಳಿತಿದ್ದು, ಅರ್ಧಕ್ಕೆ ಇಳಿತು ಪುನಃ ಕೊಕ್ಕೆ ಹಾಕಿ ಇಡೀ ಮರೆ ಇಡೀ ಮರೆ ಅಂದರೆ ನಾವು ಮೇಲಿಂದ ಕೆಳಗೆ ಇಳಿಯುವಾಗ ಅದಕ್ಕೆ ಅಡ್ವಾಂಟೇಜ್. ನಾವು ಕೆಳಗೆ ಇಳಿದಂಗೆ ಮೇಲೆ ಎರಡು ಬಿದ್ದು ಬಿಟ್ಟರೆ ಕಷ್ಟ, ಮಾವುತನಿಗೆ ಕಷ್ಟ, ನನಗೂ ಮೇಲೆ ಕೂತವರಿಗೂ ಕಷ್ಟ, ಪ್ಲಸ್ ಆನೆಗೂ ಡಿಸ್ಅಡ್ವಾಂಟೇಜ್ ಪೊಸಿಷನ್ ಇದರಲ್ಲಿ. ಏಕಿದಮ್ಮ ಇವನು ಇವನು ವಸಂತ ಹಿಡ್ದ, ಸ್ವಾಮಿ ಆಗೋದಿಲ್ಲ ಸ್ವಾಮಿ, ಎಳಿತಾ ಉಂಟು ಆಗೋದಿಲ್ಲ ಅಂತೇಳಿ ಅವನು ಆಗುವಷ್ಟು ತಲೆಗೆ ಇಲ್ಲಿಗೆ ಅಂಕುಶನ ತೂತ ಆಗುವಷ್ಟು ಹಾಕಿ ಎಳೆದು ಹಿಡಿದಿದ್ದಾನೆ. ಅಂದರೆ ಆಗೋದಿಲ್ಲ ಸ್ವಾಮಿ, ಹಿಡೀಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಬಿಡು ಬಿಡು, ದೇವರ ಗತಿ, ಹಿಂದಕ್ಕೆ ಬಾ ನೀನು ಅಂತೇಳಿ ಅವನು ಯೂಶಲಿ ಕುತ್ತಿಗೆಲ್ಲಿ ಕೊಡ್ತಾರಲ್ಲ, ನಾನು ಸ್ವಲ್ಪ ಹಿಂದೆ ಜರುಗಿದ, ಅವನು ಸ್ವಲ್ಪ ಹಿಂದಕ್ಕೆ ಬಂದ, ಬಿಟ್ಬಿಟ್ಟ ನಾನು ಒಂದೇ ಸತಿ. ಹೋದದ್ದು ಒಂದು ಆನೆಗೆ ಒಂದು ಕೊಡ್ತು, ಇನ್ನೊಂದಕ್ಕೆ ಇನ್ನೊಂದು ಕೊಡ್ತು, ಇನ್ನೊಂದು ಪುನಃ ಬಿದ್ದಾಗ ಅದಕ್ಕೆ ಶೋಲ್ಡರ್ ಹತ್ರಕ್ಕೆ ಒಂದು ಕೊಡ್ತು, ಒಂದು ಏಟಿಗೆ ಒಂದು ಅದು ಪಲ್ಟಿ. ಅಲ್ಲಿಂದ ಇದಕ್ಕೆ ಇನ್ನೊಂದು ಕೊಡ್ತು, ಇದು ಇನ್ನೊಂದು ಕೊಟ್ಟರೆ ಅದೆದ್ದದ್ದು ಮೇಲೆ ಓಡ್ತು, ಇನ್ನೊಂದು ಅದು ಓಡೋದು ಕಂಡು ಇದು ಓಡ್ತು, ಓಡಿ ಹತ್ತು. ಆಗ ಇದಕ್ಕೆ ಫೈರ್ ಮಾಡ್ದೆ, ಹಿಂದೆ ಇದ್ದದಕ್ಕೆ ಫೈರ್ ಮಾಡಿದೆ ಔಷಧಿ ಕೋವಿಯಲ್ಲಿ. ಅದು ಹೋಗಿ ಒಂದು ಸ್ವಲ್ಪ ದೂರದಲ್ಲಿ ಬೀಳ್ತು. ಹಾಗೆ ಆ ಧೈರ್ಯ ಉಂಟಲ್ಲ ಅವತ್ತು, ಅದರದ್ದು ಆ ಚಾಣಾಕ್ಷತನ ಮಾಡದ ಹೋಗಿದರೆ ಇದು. ಇನ್ನೊಂದು ಜಾಗದಲ್ಲಿ ನಾವು ಹಾಸನದಲ್ಲಿ ಆನೆ ಹಿಡಿಬೇಕಾದ್ರೆ ಒಂದು ಹಳ್ಳ, ಹಳ್ಳ ಅಲ್ಲ, ನಾವು ಒಂದು ಕಾಫಿ ತೋಟದ ಸೈಡಲ್ಲಿ ಹೋಗ್ತಾ ಇತ್ತು ಆನೆ, ನಾವು ಆ ಸೈಡಲ್ಲಿ ಹೋಗ್ತಾ ಇದ್ದೇವೆ. ಅದು ಅಲ್ಲಿ ಪೂರ್ತಿ ಹಳ್ಳ ಅಂದರೆ ಒಂದು 40-50 ಅಡಿ ಅದು. ಆ ಕಾಫಿ ತೋಟದ ಸೈಡದು ಕಾಲು ರಸ್ತೆ, ಆ ಕಾಲು ರಸ್ತೆಯಿಂದ ಆ ಕಡೆ ಹಳ್ಳ, ಫುಲ್ ಹಳ್ಳ ಇದರಲ್ಲಿ. ಇದರಲ್ಲಿ ಹೆಣ್ಣಾನೆ ಒಂದು ಸ್ವಲ್ಪ ಹಸುವಿಗೆ ನಮ್ಮ ಬಾಕಿ ಆನೆಗಳು ಮೇಲಿಂದ ಬಂದಾಗ ಇದು ಗೊತ್ತಾಗಿ ಹೆಣ್ಣಾನೆ ನಿಂತು ಬಿಡ್ತು. ನಿಂತು ಬಿಡ್ತು. ಹೊಡೆಯೋದು ಹೆಂಗೆ, ಹಿಂಗೆ ಎಡಜು ಆ ಪಲ್ಟಿ ಎಲ್ಲಾದ್ರೆ ಆನೆ ಈಗ ನಾವು ಇಂಜೆಕ್ಷನ್ ಔಷಧಿ ಹೊಡೆದಾಗ ಈ ಕಡೆನೇ ಬೀಳ್ತದೆ ಅಂತ ಹೇಳೋಕ್ಕಾಗಲ್ಲ, ಅಥವಾ ಬಲಕ್ಕೆ ಬೀಳ್ತದೆ ಅಂತ ಹೇಳೋಕ್ಕಾಗಲ್ಲ, ಗ್ಯಾರಂಟಿ. ಸೊ ಬಲಗಡೆ ಬಿದ್ದರೆ ಉರುಳ್ಕೊಂಡು ಹೋದರೆ ಪ್ರಪಾತಕ್ಕೆ ಅದು ಹೋಗ್ತದೆ ಉರುಳ್ಕೊಂಡು, ಇದರಲ್ಲಿ ಕಷ್ಟ ಉಂಟು ಅಂತ. ಒಂದು ಪುಣ್ಯಕ್ಕೆ ಒಂದು ಜಾಗದಲ್ಲಿ ಮಧ್ಯದಲ್ಲಿ ಒಂದು ನೇರಳೆ ಮರ ಇದೆ ದಪ್ಪದು, ಆ ಇದರದ್ದು ಆ ಜಾರದು ಮಧ್ಯದಲ್ಲಿ ಗಟ್ಟಿ ಒಂದು ನೇರಳೆ ಮರ ಅಷ್ಟೇ. ನೋಡೋಣ ಇನ್ನು ಎಂತ ಮಾಡೋದು ಅಂತೇಳಿ. ಅಷ್ಟರವರೆಗೆ ಅಧಿಕಾರಿಗಳು ಯಾರೋ ಒಬ್ಬರು ಹೇಳಿದರು, ಯಾಕೆ ಕಾಯ್ತಾ ಇರೋದು, ನೀವು ಇಷ್ಟು ಎದುರು ಆನೆ ನಿಂತು ಉಂಟು, ಹಂಗೆ ಇರುವಾಗ ನೀವು ಇದು ಮಾಡಬೇಕು ಕಾಯ್ದೇರ ಅಂತೇಳಿ ಮೆಸೇಜ್ ಬಂತು. ಸರಿ ಆಗೋದಾಗಲಿ ಅಂತೇಳಿ ಹೊಡೆಯೋದು ಔಷಧಿ ಹೊಡೆದು ಬಿಟ್ಟೆ. ಅಲ್ಲೇ ನಿಲ್ತು ಆನೆ ಇಂಜೆಕ್ಷನ್ ಹೊಡೆದ ಮೇಲೂ. ಸ್ವಲ್ಪ ಹೊತ್ತಲ್ಲಿ ಇಂಜೆಕ್ಷನ್ ಏರಿದಂಗೆ ಯೋಚನೆ ಮಾಡಿದಂಗೆ ಪಲ್ಟಿ ಹೊಡೆದದು ಹಳ್ಳಕ್ಕೆ ಪಲ್ಟಿ ಹೊಡೆದು ಬಿಡ್ತು. ಪಲ್ಟಿ ಹೊಡೆದು ಹೊಡ್ಕೊಂಡು ಉರುಳ್ಕೊಂಡು ಉರುಳ್ಕೊಂಡು ಹೋದಂಗೆ ಪುಣ್ಯಕ್ಕೆ ಆ ನೇರಳೆ ಮರಕ್ಕೆ ಕರೆಕ್ಟ್ ಹೊಟ್ಟೆ ಭಾಗ ಸಿಕ್ಕಾಕೊಳ್ತು, ಅರ್ಧದಲ್ಲಿ ನಿಂತೋಯ್ತು. ಏನು ಮಾಡೋದು ಅಂತೇಳಿ ಅಭಿಮನ್ಯು ಆನೆ ನಮ್ಮೆಲ್ಲ ಕೆಳಗೆ ಜಾರ್ಕೊಂಡು ಜಾರ್ಕೊಂಡು ಒಂಚೂರು ಇಳೀತು, ಒಂದು ಸ್ಟೀಪು. ಅದಕ್ಕೂ ನಿಲ್ಲಕ್ಕಾಗಲ್ಲ, ನಾವು ನಿಲ್ಲಕ್ಕಾಗಲ್ಲ, ಇನ್ನು ಬೇರೆ ವಿಧಿ ಏನಿಲ್ಲ. ಈಗ ಅಲ್ಲಿ ನಾವು ಹಗ್ಗ ನಮ್ಮ ಆನೆಗಳನ್ನು ನಿಲ್ಲಿಸ್ಕೊಂಡು ಅಥವಾ ಅದಕ್ಕೆ ಆ ಕುತ್ತಿಗೆಗೆ ಹಗ್ಗ ಕಟ್ಟಲಿಕ್ಕೆ ನಮಗೆ ನಿಂತ್ಕೊಂಡು ಕೆಲಸ ಮಾಡಲಿಕ್ಕೆ ಯಾವ ಸಂಧಿ ಆಗೋದಿಲ್ಲ. ಇನ್ನು ಬೆಟ್ರು ನೋಡೋಣ, ದೇವರೇ ಕಾಪಾಡಲಿ ಅಂತ ಹೇಳ್ಬಿಟ್ಟು ಆನೆಯಿಂದ ಇಳಿದುಬಿಟ್ಟು ಅದನ್ನ ಅರವಳಿಕೆಗೆ ಮರವಳಿಕೆ ಅಂತ ಹೇಳ್ತೀವಲ್ಲ, ರಿವೈವ್ ಮಾಡಿ ಅದನ್ನ ವಾಪಸ್ ತೆಗಿಲಿಕ್ಕೆ ಆ ಔಷಧಿ ಕಿವಿಗೆ ಚುಚ್ಚುತ್ತೀನಿ ಅಂತ ಹೇಳಿದೆ, ಏಳ್ಸ್ಬಿಡ್ತೀನಿ ಆನೆನ, ಇನ್ನು ದೇವರೇ ಗತಿ ಏನಾಗ್ತದೆ ಆಗಲಿ ಅಂತೇಳಿ ಹೋಗಿ ಇಳಿದುಬಿಟ್ಟು ಹೋಗಿ ಅದಕ್ಕೆ ಇಂಜೆಕ್ಷನ್, ಕಿವಿಗೆ ಇಂಜೆಕ್ಷನ್ ಕೊಟ್ಟೆ. ಬಂದುಬಿಟ್ಟು ಬೇಗ ಇದು ಕಾಲು ಎತ್ತಿ ಕೊಡ್ತು ಅಭಿಮನ್ಯು. ಆ ಸ್ಲೋಪಲ್ಲಿ ನಿಂತರು ಅದು ಒಂದು ಕಾಲನ್ನ ಎತ್ತಿ ಕೊಡ್ತು. ಎತ್ತಿ ಕೊಟ್ಟಂಗೆ ಬೇಗ ಹತ್ಬಿಟ್ಟೆ ಆನೆ ಮೇಲೆ. ಮೇಲೆ ಹತ್ತುಕೊಂಡಂಗೆ ಯಾಕೋ ದೇವರು ಒಂದು ಮನಸ್ಸು ಕೊಡ್ತು ಇದರಲ್ಲಿ. ವಸಂತ ಮೆಲ್ಲ ಸ್ವಲ್ಪ ಹಿಂದೆ ಹೇಳಿ ಹಿಂದೆ ಹೇಳಿ ಹಿಂದೆ ಹೇಳಿ ಹಿಂದೆ ಹೇಳಿ ಅಂತ. ಅದು ಹಿಂದಕ್ಕೆ ಹತ್ತಬೇಕಾದ್ರೆ ಅಷ್ಟು ಎಚ್ಚರದಲ್ಲಿ ಹಿಂದಕ್ಕೆ ಹೋಗ್ಬೇಕದು, ಮೆಲ್ಲೆ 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 ಮೆಲ್ಲೆ. ಅಷ್ಟರವರೆಗೆ ಆನೆ ಎಚ್ಚರ ಆಗ್ಬಿಡ್ತು. ಎಚ್ಚರಾಗಿ ಹಿಂಗೆ ಎದ್ದದ್ದು ಜೂಕ್ ಹಿಂಗೆ ಬಂದಾಗ ಸೊಂಡ್ಲು ಸ್ವಲ್ಪ ಬೇಗ ಬಗ್ಗಿಸ್ತು, ಸೊಂಡ್ಲನ್ನ ಉಜ್ಜಿಕೊಂಡು ಉರುಳ್ಕೊಂಡು ಕೆಳಗೆ ಹೋಗಿ ಪಾ ಅಂತೇಳಿ ಆ ಪ್ರಪಾತಕ್ಕೆ ಉರುಳಿ ಬೀಳ್ತು. ಅದೇ ಬೇರೆ ಏನಾಗಿದ್ದರೆ ಕಷ್ಟಪಡೋದು ಇದಾಗ್ತಿದ್ವಿ. ನಾವು ತಲೆ ಉಪಯೋಗಿಸಿ ನಾವು ಒಂದು ಎರಡು ಅಡಿ ಆನೆ ಹಾಗೇ ಮೆಲ್ಲ ಹಿಂದಕ್ಕೆ ಬರೋದೋಗಿದ್ದಾರೆ, ನಾವು ವಸಂತನೂ ಇಲ್ಲ ನಾನು ಇಲ್ಲ, ಆನೆ ನಮ್ಮ ಮೇಲೆ ಬಿದ್ದು ಪಲ್ಟಿ ಹೊಡ್ಕೊಂಡು ಹೋಗ್ಬೇಕಾಗಿತ್ತು.
ಇದಾಗಿದೆ ಇಲ್ಲಿ ಮಾಗಡಿ ಹತ್ರನಾ ಸರ್?
ಜೊತೆಯಲ್ಲಿ ಮಾಗಡಿ ಹತ್ರ
ನೀವು ಅರ್ಜುನನ್ ಪ್ರಿಫರ್ ಮಾಡ್ತಿದ್ದೀರಾ?
ಅಲ್ಲ, ಮಾಗಡಿ ಹತ್ರ ಅಲ್ಲ, ಇದು ಈ ಉರುಳಿದ ಪ್ರಸಂಗ ಆಗಿದ್ದು ಇಲ್ಲಿ ಹಾಸನ ಸಕಲೇಶ್ಪುರ ಇಲ್ಲಿ ಆನೆ ಹಿಡಿಯುವಾಗ.
ನೀವು ಅರ್ಜುನನ್ ಪ್ರಿಫರ್ ಮಾಡ್ತಿದ್ದೀರಾ, ಅಭಿಮನ್ಯು ಮೇಲೆ ಪ್ರಿಫರ್ ಮಾಡ್ತೀರಾ ಸರ್ ಡಾಟಿಂಗ್ಗೆ?
ಡಾಟಿಂಗ್ಗೆ ನಾನು ಯೂಶಲಿ ನೆಲದಲ್ಲೇ
ನೆಲದಲ್ಲೇ.
ಸದ್ದು ಮಾಡದೆ ಯಾರೋ ಒಬ್ಬರನ್ನ ಕೋವಿ ಕೊಟ್ಟು ಅವ್ರನ್ನ ಹಿಡ್ಕೊಂಡು ನೆಲದಲ್ಲೇ ಹೋಗ್ಬಿಟ್ಟು ನೆಲದಲ್ಲೇ ಗೊತ್ತಿಲ್ಲ ಆನೆಗೆ ಗೊತ್ತೇ ಆಗ್ತಿರ್ಲಿಲ್ಲ, ನಾವು ಹತ್ರ ತಲುಪಿದ್ದು ಗೊತ್ತಾಗಿರೋಲ್ಲ, ಹಾಗೆ ಹೊಡಿತಿದ್ದೆ. ಹೆಚ್ಚಿನ ಭಾಗ 90 ಭಾಗ ನಾನು ನಾನು ಫೂಟೆ ಹೋಗಿ ಹೊಡಿತಾ ಇದ್ದದ್ದು. ಕೆಲವೊಮ್ಮೆ ಇಂಥದ್ದು ದೊಡ್ಡ ಉಣ್ಣಿ ಗುಲಾಬಿ, ಗಾಂಧಿ ಉಣ್ಣಿ ಅಥವಾ ಈ ಉಣ್ಣು ಮುಳ್ಳು ಗುಲಾಬಿ ಇಂಥದ್ದೆಲ್ಲ ಇದೆ, ನಮಗೆ ಇದರಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳುವಂಥ ಸಂದರ್ಭದಲ್ಲಿ ಆನೆಗಳ ಮೇಲೆ ಹೋಗ್ತೀನಿ. ಅದರಲ್ಲಿ ಈಗ ಪ್ರಿಫರೆನ್ಸ್ ಅಂತಿಲ್ಲ, ಯಾವ ಆನೆ ಆದರೂ ಆಗ ನಾನು ಇದರಲ್ಲಿ ಬಟ್ ಹೆಚ್ಚಿನ ಅಂಶ ಇದು ಅಭಿಮನ್ಯು ಮೇಲೆ ತೆಗಿತಿದ್ದೆ. ಅಂದರೆ ಬೇರೆ ಆನೆ ಎಕ್ದಮ್ ಬಂದಾಗ ಇದೊಂದು ಇದರಲ್ಲಿ ಇದಾಗ್ತಿತ್ತು. ಸೊ ಇದರಿಂದ ಅಭಿಮನ್ಯು ಆನೆನ ಹೆಚ್ಚು ಪ್ರಿಫರ್ ಮಾಡ್ತಿದ್ದು ಇದರಲ್ಲಿ.
ಈಗ ನಮ್ಮ ಹತ್ರ ಇಷ್ಟೊಂದು ಆನೆಗಳಿದೆ ಸರ್, ನೂರಾರು ಆನೆಗಳಿದೆ. ಅರ್ಜುನ ಅಭಿಮನ್ಯು ರೀತಿ ಯಾವ್ದು ಆನೆ ಬೇರೆ ಏನು ಬರಲ್ವಾ ಇನ್ನು?
ಇದೆ ಇದೆ ಈಗ ನಮ್ಮ ಇಲ್ಲಿ ದುಬಾರಿ ಆನೆಗಳನ್ನ ಅದೇ ರೀತಿ ತರಬೇತಿಯಲ್ಲಿ ಮಾಡ್ತಾ ಇದ್ದೇವೆ. ಬಟ್ ಅದೊಂದು ಈಗ ನಮ್ಮ ಸ್ವಂತ ಬುದ್ಧಿಗೂ ಇನ್ನೊಬ್ಬದ ಕಲಿಸಿದ ಬುದ್ಧಿಗೂ ಭಾಳ ವ್ಯತ್ಯಾಸ ಇರ್ತದೆ. ಬಟ್ ಅದರಲ್ಲಿ ನಾವು ಕಲಿಸಿದ ಬುದ್ಧಿ ಒಂದು ಇದೆ, ಪ್ಲಸ್ ಅದರದ್ದು ಒಂದು ಸ್ವಲ್ಪ ಅದರದ್ದು ವೈಯಕ್ತಿಕ ನ್ಯಾಕ್ ಒಂದು. ಈಗ ನಿಮ್ಮದೇ ಆಗಲಿ ನನ್ನದೇ ಆಗಲಿ, ನಾನು ಕಲ್ತದೇನೋ ಬೇರೆ ಕಲ್ತಿರ್ಬೋದು, ಅದು ಈಗ ಕಲ್ತದ್ದು ನನಗೆ ಎಂದದಕ್ಕೆ ಅಷ್ಟು. ಬಟ್ ನಂದು ಸ್ವಂತ ಬುದ್ಧಿ, ಈಗ ನಾನು ಕಾಲ್ನಡಿಗೆಲ್ಲೇ ಹೋಗಿ ಹೊಡಿತೀನಿ, ಹತ್ರ ಹೋಗಿ ಹೊಡಿತಿದ್ದೆ, ಹೇಗೆ ಹೋಗ್ತಿದ್ದೆ ಏನು ಅಂತ ಹೇಳೋದು ಅದು ನಮ್ಮ ಒಂದು ಸ್ವಂತ ಒಂದು ಧೈರ್ಯ, ಸಾಹಸ. ಹಂಗೆ ಇದಕ್ಕೆ ಅದರದ್ದೇ ಆದಂಥ ಒಂದು ಕಲಿಸಿದ ಇದ್ರದ್ದು ಮೇಲೆ ಅದರದ್ದೇ ಆದಂಥ ಒಂದು ಸ್ವಲ್ಪ ಒಂದು ಅದರದ್ದೇ ವೈಯಕ್ತಿಕ ಒಂದು ನ್ಯಾಕ್ ಅದಕ್ಕೆ ಇದೆ. ಅವತ್ತು ಎರಡು ಆನೆ ಮೇಲೆ ಬೀಳುವಾಗ ನಾವು ಈ ಒಂದು ಕಮಾಂಡ್ ಕಮಾಂಡ್ ಏನಿಲ್ಲ, ಅದೇ ಬಿದ್ದಿದ್ದು. ಇದಕ್ಕೆ ಹೆಂಗೆ ಹೊಡಿಬೇಕು, ಅದಕ್ಕೆ ಹೆಂಗೆ ಹೊಡಿಬೇಕು, ನಾನು ಹೆಂಗೆ ತಪ್ಪಿಸ್ಬೇಕು, ಏನು ಮಾಡಬೇಕು ಅಂತ ಹೇಳೋದು ಅಂತ ಒಂದು ನ್ಯಾಕ್ ಅದರಲ್ಲಿದೆ. ಆ ಲೆಕ್ಕಾಚಾರದಲ್ಲಿ ನಾನು ಅಭಿಮನ್ಯುನ.
ಅಲ್ಲ, ಇಲ್ಲಿ ಯಾವ ಆನೆ ಇದೆ ಸರ್? ಈಗ ನಮ್ಮ ದುಬಾರೆ ಕ್ಯಾಂಪಲ್ಲಿ ಯಾವ್ದು ಆನೆ ಇದೆ ಆ ಥರ ಸ್ಟ್ರಾಂಗ್ ಆಗಿರೋದು?
ದುಬಾರಿಯಲ್ಲಿ ಇಲ್ಲಿ ಈಗ ಇದೆ, ಈಗ ಇಲ್ಲಿ ಈಗ ನಮ್ಮ ಇಲ್ಲಿ ಸುಮಾರು ಈಗ ಉಂಟು. ಈಗ ಹುಲಿ ಕಾರ್ಯಾಚರಣೆಗೆಲ್ಲ ಸುಮಾರು ಆನೆಗಳು ತಗೊಂಡು ಹೋಗ್ತಿದ್ದೀವಿ.
ಕಂಜನ್ ಬರ್ತಾ ಇದೆ.
ಇಲ್ಲಿ ತಯಾರಿ ಆಗ್ತಾ ಇದೆ. ಇದರಲ್ಲಿ ಚಾರ್ಜ್ ಮಾಡಲಿಕ್ಕೆ ಪ್ರಶಾಂತ್ ಇದೆಲ್ಲ ಆನೆಗಳುಂಟು. ಸುಗ್ರೀವ ಎಲ್ಲ ಹುಲಿ ಕಾರ್ಯಾಚರಣೆಗೆಲ್ಲ ಸುಮಾರು ಇದಕ್ಕೆ ಎಲ್ಲ ಅದು ಹೆದರೋದಿಲ್ಲ, ನಿಲ್ತದೆ. ಅಭಿಮನ್ಯು ಹಂಗೆ, ಅದು ಹುಲಿ ಕಾರ್ಯಾಚರಣೆಯಲ್ಲಿ ಅದು ನಿಲ್ತದೆ. ಆನೆಗಳು ಹೆದರಿ ಓಡಬಾರ್ದು, ಅದೊಂದೇ ಕಷ್ಟ ಇದು.